ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ರಾಜಕೀಯ ಪಕ್ಷಗಳು ತಮ್ಮ ಖರ್ಚು ವೆಚ್ಚಗಳಿಗಾಗಿ ಹಾಗೂ ಚುನಾವಣೆ ಖರ್ಚಿಗಾಗಿ ದೇಣಿಗೆಯನ್ನು ಸಂಗ್ರಹಿಸುತ್ತದೆ. ಅತಿ ಹೆಚ್ಚು ದೇಣಿಗೆಯನ್ನು ಸಂಗ್ರಹಿಸುವಲ್ಲಿ ಬಿಜೆಪಿ ಈಗ ಮೊದಲ ಸ್ಥಾನದಲ್ಲಿದೆ. ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷವಾದಂತಹ ಬಿಜೆಪಿ ಈಗಾಗಲೇ ಮೂರನೆಯ ಬಾರಿ ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದೆ. ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬಿಜೆಪಿ ಬಲಿಷ್ಠವಾಗುತ್ತಿದೆ. ಬಿಜೆಪಿ ಪಕ್ಷವನ್ನು ಬೆಂಬಲಿಸುವಂತಹ ಕೆಲವು ಕಾರ್ಪೊರೇಟ್ ಕಂಪನಿಗಳು ಬಿಜೆಪಿಗೆ ಅಧಿಕ ದೇಣಿಗೆಯನ್ನು ನೀಡುತ್ತಿದೆ. ಪ್ರತಿ ವರ್ಷವೂ ಕೂಡ ದೇಣಿಗೆ ಮಟ್ಟವನ್ನು ಕೂಡ ಹೆಚ್ಚಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕನೆಯ ಸಾಲಿನ ಆರ್ಥಿಕ ವರ್ಷದಲ್ಲಿ ಬಿಜೆಪಿಗೆ ಅಧಿಕ ಪ್ರಮಾಣದಲ್ಲಿ ದೇಣಿಗೆ ಹರಿದು ಬಂದಿದೆ. ಬಿಜೆಪಿಗೆ ಹರಿದು ಬಂದ ದೇಣಿಗೆ ಆದರೂ ಎಷ್ಟು, ಹಾಗೆ ಬೇರೆ ಪಕ್ಷಗಳಿಗೆ ಬಂದಂತಹ ದೇಣಿಗೆ ಆದರೂ ಎಷ್ಟು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಮತ್ತೊಮ್ಮೆ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕನೆಯ ಸಾಲಿನ ಆರ್ಥಿಕ ವರ್ಷದಲ್ಲಿಯೂ ಬಿಜೆಪಿ ಅಧಿಕ ಪ್ರಮಾಣದ ದೇಣಿಗೆಯನ್ನು ಸಂಗ್ರಹಿಸಿದೆ. ವಿವಿಧ ರಾಷ್ಟ್ರೀಯ ಪಕ್ಷಗಳಿಂದ ಒಟ್ಟು ಎರಡು ಸಾವಿರದ ಐನೂರ ನಲವತ್ತ ನಾಲ್ಕು ಕೋಟಿ ದೇಣಿಗೆ ಸಂಗ್ರಹವಾಗಿದೆ. ಇದರಲ್ಲಿ ಬಿಜೆಪಿಯದ್ದೇ ಸಿಂಹಪಾಲು ಆಗಿದೆ. ಎರಡು ಸಾವಿರದ ಇನ್ನೂರ ನಲವತ್ನಾಲ್ಕು ಕೋಟಿ ದೇಣಿಗೆಯನ್ನು ಬಿಜೆಪಿ ಒಂದೇ ಸಂಗ್ರಹಿಸಿದೆ. ಕಾಂಗ್ರೆಸ್ ಪಕ್ಷವೂ ಕೂಡ ದೇಣಿಗೆ ಸಂಗ್ರಹದಲ್ಲಿ ಕೊಂಚ ಏರಿಕೆಯನ್ನ ಕಂಡಿದೆ. ಎಡಿಆರ್ ಎರಡು ಸಾವಿರದ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಹಣಕಾಸು ವರದಿ ಪ್ರಕಾರ ರಾಷ್ಟ್ರೀಯ ಪಕ್ಷವಾದಂತಹ ಬಿಜೆಪಿ ಅಧಿಕ ಮೊತ್ತವನ್ನು ಪಡೆದುಕೊಂಡಿದೆ ಎಂದು ಹೇಳಲಾಗ್ತಾ ಇದೆ. ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಮಾಹಿತಿಯ ಆಧಾರದ ಮೇಲೆ ಪ್ರಕಟಗೊಂಡ ವರದಿ ಇಪ್ಪತ್ತು ಸಾವಿರ ರುಗಿಂತ ಹೆಚ್ಚಿನ ರಾಜಕೀಯ ದೇಣಿಗೆಗಳಿನ ಪ್ರವೃತ್ತಿಯನ್ನ ವಿವರಿಸಿದೆ. ಈ ಹಿಂದೆ ರಾಜಕೀಯ ಪಕ್ಷಗಳಿಗೆ ಬಂದಂತಹ ದೇಣಿಗೆಗಳನ್ನು ನಾವು ನೋಡೋದಾದರೆ ಹನ್ನೆರಡು ಸಾವಿರದ ಐನೂರ ನಲವತ್ತ ಏಳು ಕೋಟಿ ರು ಬಂದಿದೆ. ಹಾಗೆ ಹಿಂದಿನ ವರ್ಷ ಎರಡು ಸಾವಿರದ ಐನೂರ ನಲವತ್ತ ನಾಲ್ಕು ಕೋಟಿ ರು ಬಂದಿದೆ. ಬಿಜೆಪಿ ಘೋಷಿತ ದೇಣಿಗೆಗಳಿಗೆ ಮಾತ್ರ ಒಟ್ಟು ಶೇಕಡ ಎಂಬತ್ತ ಎಂಟರಷ್ಟಿದೆ. ಇನ್ನೂರ ಎಂಬತ್ತ ಒಂದು ಕೋಟಿ ರೂಪಾಯಿ ದೇಣಿಗೆಯನ್ನು ಸಂಗ್ರಹಿಸಿ ಕಾಂಗ್ರೆಸ್ ಬಿಜೆಪಿಗಿಂತಲೂ ಬಹಳ ದೂರದಲ್ಲಿದೆ. ಇನ್ನು Aam Aadmi Party, Communist Party of India ಸೇರಿದಂತೆ ಇನ್ನುಳಿದ ನ್ಯಾಷನಲ್ ಪಾರ್ಟಿಗಳು ಇಪ್ಪತ್ತು ಸಾವಿರ ರುಗಳಿಗಿಂತ ಮೇಲ್ಪಟ್ಟ ಮೊತ್ತದ ವಿಭಾಗದಲ್ಲಿ ಶೂನ್ಯ ದೇಣಿಗೆಯನ್ನು ದಾಖಲಿಸಿದೆ. ಇನ್ನು ಯಾವ ಯಾವ ರಾಜ್ಯಗಳಿಂದ ಎಷ್ಟೆಷ್ಟು ದೇಣಿಗೆ ಯಾವ ಯಾವ ಪಕ್ಷಕ್ಕೆ ಬಂದಿದೆ ಎಂದು ನಾವು ನೋಡೋದಾದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದರೂ ಬಿಜೆಪಿಗೆ ದೇಣಿಗೆ ಬಂದಿರುವಂಥದ್ದು ಅತಿ ಹೆಚ್ಚು. ಕರ್ನಾಟಕದಲ್ಲಿ ಒಟ್ಟು ತೊಂಬತ್ತ ಎಂಟು ಪಾಯಿಂಟ್ ಅರವತ್ತು ಕೋಟಿ ರು ಹಣ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯಾಗಿ ಬಂದಿದೆ. ಈ ಪೈಕಿ ಬಿಜೆಪಿ ಒಂದಕ್ಕೆ ಎಪ್ಪತ್ತ ಐದು ಕೋಟಿಗಳಿಗಿಂತ ಅಧಿಕ ಹಣ ಹರಿದು ಬಂದಿದೆ. ಇನ್ನು ಕಾಂಗ್ರೆಸ್ನ ನೋಡೋದಾದರೆ ಹದಿನೇಳು ಕೋಟಿ ರು, ಹಾಗೆ ಆಮ್ ಆದ್ಮಿ ಪಾರ್ಟಿಗೆ ಆರು ಪಾಯಿಂಟ್ ಆರು ಕೋಟಿ ರು ದೇಣಿಗೆ ಬಂದಿದೆ. ರಾಜ್ಯಗಳಿಂದ ಒಟ್ಟು ರಾಜಕೀಯ ಪಕ್ಷಗಳಿಗೆ ಎರಡು ಸಾವಿರದ ಐನೂರ ನಲವತ್ತ ನಾಲ್ಕು ಕೋಟಿ ರು ದೇಣಿಗೆ ಬಂದಿದೆ. ಈ ಪೈಕಿ ದೆಹಲಿ ಮೊದಲ ಸ್ಥಾನದಲ್ಲಿದ್ದರೆ ಗುಜರಾತ್ ಎರಡನೆಯ ಸ್ಥಾನದಲ್ಲಿದೆ. ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ದೇಣಿಗೆ ಸಂಗ್ರಹ ಆಗಿದೆ ಎಂದು ನೋಡೋದಾದರೆ, ದೆಹಲಿ ಒಂಬೈನೂರ ಎಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತು ಕೋಟಿ ರೂಪಾಯಿ, ಗುಜರಾತ್ ನಾನ್ನೂರ ನಾಲ್ಕು ಪಾಯಿಂಟ್ ಐವತ್ತೊಂದು ಕೋಟಿ ರೂಪಾಯಿ, ಮಹಾರಾಷ್ಟ್ರ ಮುನ್ನೂರ ಮೂವತ್ತ ನಾಲ್ಕು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ, ತಮಿಳುನಾಡು ನೂರ ನಲವತ್ತ ಎರಡು ಪಾಯಿಂಟ್ ಎಪ್ಪತ್ತು ಕೋಟಿ ರೂಪಾಯಿ, ಇನ್ನು ತೆಲಂಗಾಣ ನೋಡೋದಾದರೆ ನೂರ ಹನ್ನೆರಡು ಪಾಯಿಂಟ್ ತೊಂಬತ್ತ ಮೂರು ಕೋಟಿ ರೂಪಾಯಿ. ಇನ್ನು ಬಿಜೆಪಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ದೇಣಿಗೆಯನ್ನು ಸಂಗ್ರಹಿಸಿ ವಿಶ್ವದ ಅತಿ ದೊಡ್ಡ ಪಕ್ಷ ಅನ್ನೋದನ್ನು ಮತ್ತೊಮ್ಮೆ ಗುರುತಿಸಿಕೊಂಡಿದೆ. ವೀಕ್ಷಕರೇ, ಪ್ರತಿ ವರ್ಷವೂ ಕೂಡ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಕೂಡ ಕಾರ್ಪೊರೇಟ್ ಕಂಪನಿಗಳಿಂದ ದೇಣಿಗೆಯನ್ನು ಸಂಗ್ರಹಿಸುತ್ತದೆ. ಆ ಪಕ್ಷವನ್ನು ಬೆಂಬಲಿಸುವಂತಹ ಕಾರ್ಪೊರೇಟ್ ಕಂಪನಿಗಳು ಹಾಗೂ ಕೆಲವು ಸಾಮಾಜಿಕ ವ್ಯಕ್ತಿಗಳು ಕೂಡ ಪಕ್ಷಗಳಿಗೆ ದೇಣಿಗೆಯನ್ನು ನೀಡುತ್ತಾರೆ. ಈ ದೇಣಿಗೆ ಸಂಗ್ರಹದಿಂದ ರಾಜಕೀಯ ಬದಲಾವಣೆಗಳು ಕೂಡ ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತದೆ. ಹಾಗೆ ಬಿಜೆಪಿ ಪಕ್ಷವು ಅತಿ ಹೆಚ್ಚು ಸದಸ್ಯರನ್ನು ಕೂಡ ಹೊಂದಿದೆ. ವೀಕ್ಷಕರೇ, ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.